Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಶನಿವಾರದ ದಿನ ಪುಷ್ಯಮಿ ನಕ್ಷತ್ರ ಬಂದಿದೆ, ಪ್ಲಸ್ ಪಂಚಮಿ ತಿಥಿ ಬಂದಿದೆ ಸ್ನೇಹಿತರೆ. ತುಂಬ ಅದ್ಭುತವಾಗಿರುತ್ತೆ. ನಿಮಗೆ ನಮ್ಮೆಲ್ರಿಗೂ ಕೂಡ ಒಂದು ಅದೃಷ್ಟ ಅಂತ ಹೇಳ್ಬಹುದು. ಪುಷ್ಯಮಿ ನಕ್ಷತ್ರ ಕೂಡಿ ಬಂದಿರುವಂಥ ದಿನಗಳಲ್ಲಿ ನೀವು ಮನೆಗೆ ಹೊಸದಾಗಿ ಏನಾದರೂ ಕೊಂಡ್ಕೊಂಡು ಬರಬಹುದು, ಹೊಸದಾಗಿ ಏನಾದರೂ ಮಾಡ್ಕೊಳ್ಬಹುದು. ಹೊಸ ಹೊಸದ್ದು ಅಂತ ನಾವು ಏನು ಕೇಳ್ತೀವಿ ಅಂದರೆ ನಮ್ಮ ಮನೆಯಲ್ಲಿ ಅದು ತುಂಬ ವರ್ಷಗಳಿರುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಅದರಿಂದ ಅಭಿವೃದ್ಧಿ ಅನ್ನೋದಾಗುತ್ತೆ, ಸಂತೋಷ ಅನ್ನೋದು ಕೊಡುತ್ತೆ, ತೃಪ್ತಿಯಿಂದ ನಾವು ಬದುಕ್ತೀವಿ. ಕೆಲವೊಂದು ವಸ್ತುಗಳು ನಮ್ಮ ಮನೆಗೆ ಬಂದಾಗ ನಮಗೆ ಎಷ್ಟು ಆನಂದ ಆಗುತ್ತೋ, ಕೆಲವೊಂದು ನೀವು ನೋಡಬಹುದು, ಅದನ್ನು ತಗೊಂಡು ಬಂದಾಗ ಯಾಕೋ ನೆಮ್ಮದಿ ಇಲ್ಲ, ಎಲ್ಲನೂ ಲಾಸ್ ಆಗ್ತಾ ಇದೆ ಅಂತ ನಾವು ಕೆಲವೊಂದು ವಸ್ತುಗಳ ಮೇಲೆ ಹೇಳ್ತೀವಿ. ಆ ಥರ ನಾವು ಚಿನ್ನ ಬೆಳ್ಳಿ ಈ ಥರ ತಗೊಳ್ಬೇಕು, ಮೊದಲು ಎಕ್ಸ್ಪೆಷಲಿ ಚಿನ್ನ ತಗೊಳ್ಬೇಕು ಅಂತ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ. ಯಾವ ದಿನ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಅವರ ಆಸೆ ಆಗಿರುತ್ತೆ. ಯಾಕಂದರೆ ಗೋಲ್ಡು ತಗೊಂಡ್ಮೇಲೆ ಅದನ್ನು ನಾವು ಗಿರ್ವಿ ಇಟ್ಬಿಡ್ತೀವಿ ಕೆಲವೊಂದು ಬಾರಿ, ಅಂದರೆ ಕಷ್ಟ ಆ ಥರ ಬರ್ತಾನೆ ಇರುತ್ತೆ. ಆ ಥರ ಹೋಗ್ಬಾರ್ದು, ನಮ್ಮ ಮನೆಯಲ್ಲಿ ಇರಬೇಕು ಒಡವೆಗಳು ಅಂತ ಹೆಣ್ಮಕ್ಳಿಗೆ ಆಸೆ ಇರುತ್ತಲ್ವ, ಅಂಥವರು ಪುಷ್ಯಮಿ ನಕ್ಷತ್ರ ಕೂಡಿ ಬಂದಿರುವಂಥ ದಿನಗಳಲ್ಲಿ ನೀವು ತಗೊಂಡು ಬರಬಹುದು. ಆರಾಮಾಗಿ ತಗೊಳ್ಳಿ. ಹಾಗೂ ನಿಮಗೆ ಏನಾದರೂ ಕೆಲಸಗಳನ್ನು ನೀವು ಮಾಡಬೇಕು ಅಂತ ಮುಂದೆ ಹಾಕ್ಕೊಂಡು ಹೋಗ್ತಾ ಇರ್ತೀರ ನೋಡಿ, ಆ ಕೆಲಸಗಳನ್ನು ಈ ದಿನ ಸ್ಟಾರ್ಟ್ ಮಾಡಿ. ಮತ್ತೆ ತುಂಬ ಚೆನ್ನಾಗಿ ಬೇಗನೆ ಅದು ಯಾವುದೇ ಒಂದು ನಿರ್ವಿಘ್ನವಾಗಿ ನೆರವೇರಿಸಿಕೊಡುವಂಥ ಶಕ್ತಿ ಈ ದಿನಕ್ಕಿದೆ. ಹಾಗೂ ಅದರ ಜೊತೆ ಪಂಚಮಿ ತಿಥಿ ಕೂಡ ಕೂಡಿ ಬಂದಿರೋದ್ರಿಂದ ಸಂಜೆ ಐದು ನಲವತ್ತರ ಮೇಲೆ ನಾವು ಈ ಒಂದು ವಸ್ತುವನ್ನು ನಮ್ಮ ಹೊಸ್ತಿಲ ಬಳಿ ಚೆಲ್ಲಿದಾಗ ಮಹಾಲಕ್ಷ್ಮಿ ತಾನಾಗೆ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಯಾಕಂದರೆ ಹೊಸ್ತಿಲು ಅನ್ನೋದು ಒಂದು ಕೆಟ್ಟದ್ದು, ಒಂದು ಒಳ್ಳೆಯದ್ದು ಎಲ್ಲವೂ ಕೂಡ ನಮ್ಮ ಮನೆ ಒಳಗಡೆನೆ ಪ್ರವೇಶ ಆಗುವಂಥದ್ದು, ಹೊಸ್ತಿಲಿನ ಮೇಲೇ ಬರುವಂಥದ್ದು. ಅದಕ್ಕೋಸ್ಕರ ಹೊಸ್ತಿಲಿಗೆ ತುಂಬ ಪ್ರಾಧಾನ್ಯತೆ ಇದೆ. ನಾವುಗಳು ಮನೆ ಕಟ್ಟಬೇಕು ಅಂದರೆ ಮೊದಲು ಹೊಸ್ತಿಲಿನ ಪೂಜೆ ಮಾಡ್ತೀವಿ, ಅಷ್ಟು ಶಕ್ತಿ ಇರುವಂಥದ್ದು ಹೊಸ್ತಿಲಿಗೆ. ಅದಕ್ಕೆ ನಮ್ಮ ಮನೆ ಒಂದು ಬೆಳಗೋದಕ್ಕೆ, ಅದು ತುಂಬ ಚೆನ್ನಾಗಿ ಅಭಿವೃದ್ಧಿ ಅನ್ನೋದು ಆಗೋದಕ್ಕೆ ಹೊಸ್ತಿಲು ತುಂಬ ಪ್ರಾಧಾನ್ಯವಾಗಿ ನಾವು ತಗೊಳ್ತೀವಿ. ಅದಕ್ಕೆ ಹೊಸ್ತಿಲಿನ ಮೇಲೆ ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಮನೆಯಲ್ಲಿ ಏನೇ ಕಷ್ಟ ದೋಷ ಇದು ಎಲ್ಲವೂ ಇದ್ದಾಗ ನಿವಾರಣೆ ಆಗುವಂಥದ್ದು ಅತ್ಯದ್ಭುತವಾದಂಥ ಒಂದು ಪರಿಹಾರ ಆಗಿರುತ್ತೆ. ಪಂಚಮಿ ತಿಥಿ ಅಂದರೆ ನಾವು ಅಷ್ಟು ಈಸಿಯಾಗಿ ತಗೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿ ಇರುವಂಥ ಅದ್ಭುತವಾದ ಒಂದು ದಿನ. ಸುಮಾರು ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಗೊತ್ತಿರುತ್ತೆ. ನಮಗೆ ಭೂಮಿಗಳಿಗೆ ಅಥವಾ ಕೇಸು ಕಚೇರಿಗಳು ಅಲಿತಾ ಇದ್ದೀವಿ, ಭೂಮಿಗೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ, ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಅಂತ ಹೇಳುವಂಥವರು ಒಂದು ಐದು ಪಂಚಮಿ ತಿಥಿಗಳನ್ನು ಮಾಡ್ತೇನೆ ತಾಯಿ ಅಂತ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ ನಿಮ್ಮ ಮನೆಯಲ್ಲಿ ನಿರ್ವಿಘ್ನವಾಗಿ ಎಲ್ಲವೂ ನೆರವೇರಿಸ್ಕೊಡ್ತಾಳೆ ಆ ತಾಯಿ. ಇನ್ನು ನೀವು ಮನೆಯ ಹೊಸ್ತಿಲ ಬಳಿ ಈ ಪರಿಹಾರವನ್ನು ಈ ದಿನ ಮಾಡಿಕೊಂಡಾಗ ವೆರಿ ಪವರ್ಫುಲ್ ಅಂತ ಹೇಳ್ತೇನೆ. ಶುದ್ಧವಾದಂಥ ಸ್ವಲ್ಪ ನೀರನ್ನು ತಗೊಳ್ಳಿ, ಸ್ವಲ್ಪ ಗಂಜಲವನ್ನು ತಗೊಳ್ಳಿ, ಸ್ವಲ್ಪ ಪರ್ಫ್ಯೂಮನ್ನು ತಗೊಳ್ಳಿ, ಇಲ್ಲಾಂದರೆ ಗುಲಾಬಿ ರೇಖೆಗಳನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಏನಾದರೂ ಒಂಚೂರು ಪಚ್ಚ ಕರ್ಪೂರ ಹಾಕಬಹುದು, ಇಲ್ವಾ ರೋಸ್ ವಾಟರ್ ಹಾಕಬಹುದು. ಸ್ವಲ್ಪ ಹಸಿ ಹಾಲನ್ನು ಹಾಕಿ ಒಂದು ಎರಡು ಮೂರು ತೊಟ್ಟು ಹಾಕಿದ್ರೆ ಸಾಕು. ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಬೇಕು. ಇದೆಲ್ಲವೂ ಕೂಡ ನಮಗೆ ಶಕ್ತಿದಾಯಕವಾಗಿರುತ್ತೆ. ಮಹಾಲಕ್ಷ್ಮಿಗೆ ಗಂಜಲ, ಹಸುವಿನ ಗಂಜಲ ಅನ್ನೋದು ತುಂಬಾ ಒಳ್ಳೆಯದು. ನಾವು ಏ ಲಕ್ಷ್ಮೀ ದೇವಿಯ ಪೂಜೆಗಳನ್ನು ಮಾಡುವಾಗ ಇದನ್ನು ಪ್ರಾಧಾನ್ಯವಾಗಿ ತಗೊಳ್ತೀವಿ. ಮನೆಯಲ್ಲಿ ನಾವು ಅದನ್ನು ಪ್ರೋಕ್ಷಣೆ ಮಾಡಿದಾಗ ನೆಗೆಟಿವ್ ಏನಾದರೂ ಇದ್ದರೆ ಅದು ದೂರ ಆಗುತ್ತೆ. ಜನರ ಘೋಷಣೆ ಅನ್ನೋದು ಅಂದರೆ ಹತ್ಕೊಂಡಿರ್ತಾರೆ ನಮ್ಮ ಬಗ್ಗೆ ಕೆಟ್ಟದಾಗಿ ಹೇಳ್ಕೊಂಡು, ನಮ್ಮ ಮೋಸ ಮಾಡಿದ್ರು ಅಥವಾ ನಮ್ಮನ್ನು ನೋಡ್ತಾ ಇಲ್ಲ, ಇನ್ನೇನೋ ಒಂದು ಆ ಥರ, ಅದೆಲ್ಲವೂ ಕೂಡ ನಮಗೆ ಅದರ ಪ್ರಭಾವ ಅನ್ನೋದು ಬೀರಿದಾಗ ನಮ್ಮ ಕಷ್ಟಗಳು ನಮ್ಮ ಜೊತೆನೇ ಜಾಸ್ತಿ ಒದ್ದಾಡ್ತಾ ಇರ್ತೀವಿ ನಾವು ಆ ಕಷ್ಟಗಳಿಂದ. ಇದನ್ನು ಮಾಡಿಕೊಂಡು ಪ್ರೋಕ್ಷಣೆಯನ್ನು ಮಾಡಿ ಹೊಸ್ತಿಲ ಮೇಲೆ ಫುಲ್ಲು ನೀವು ಅದನ್ನು ಚೆಲ್ಲಿಬಿಡಿ. ಆಗ ನೋಡಿ ಮಹಾಲಕ್ಷ್ಮಿ ತಾನಾಗೇ ಮನೆಯ ಒಳಗಡೆ ಬರ್ತಾಳೆ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ, ತುಂಬ ಈಸಿಯಾಗಿರುತ್ತೆ. ನೀವು ಬೇಕಾದರೆ ಎರಡೂ ಮಾಡ್ಕೊಳ್ಬಹುದು, ಇಲ್ಲಾಂದರೆ ಇವೆರಡರಲ್ಲಿ ನಿಮಗೆ ಯಾವುದು ಅನಿಸುತ್ತೋ ಅದನ್ನು ಮಾಡ್ಕೊಳ್ಬಹುದು. ಇಡೀ ಕಲ್ಲುಪ್ಪನ್ನು ತಗೊಳ್ಳಿ, ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ, ಸ್ವಲ್ಪ ಅದಕ್ಕೆ ಅರಿಶಿಣವನ್ನು ಹಾಕ್ಕೊಳ್ಳಿ. ಇವೆಲ್ಲವೂ ಮೂರು ಕೂಡ ನಮಗೆ ಇರುವಂಥ ಕಷ್ಟ ನಷ್ಟ ಬಾಧೆ ಕಣ್ಣೀರು ಎಲ್ಲವನ್ನು ಹೋಗ್ಲಾಡ್ಸೋದಕ್ಕೆ ಇದು ಕೆಲಸ ಮಾಡುತ್ತೆ. ಈ ಮೂರು ವಸ್ತುಗಳು ಕೆಲಸ ಮಾಡುತ್ತೆ. ತುಂಬ ಜನಕ್ಕೆ ಎಲ್ಲಾದರೂ ರೆಡಿಯಾಗಿ ಹೋದಾಗ ಸುಮ್ಮನೆ ಮನೆಯಲ್ಲಿ ರೆಡಿಯಾಗಿದ್ದರೆ ಸಾಕು, ಅಥವಾ ನಿಮ್ಮ ಮನೆಗೆ ಯಾರಾದರೂ ಬಂದು ಹೋದರೂ ಸಾಕು, ಒಂಥರ ಸುಸ್ತು, ಟಯರ್ಡು, ಅಪ್ಪ ಕೈ ಕಾಲೆಲ್ಲ ನೋವು, ಮಲ್ಕೊಂಡ್ರೆ ಸಾಕು ತಲೆನೋವು, ಈ ಥರ ಏನೋ ವಾಕರಿಕೆ ಬರೋ ಥರ ಸುಸ್ತಾಗ್ತಾಯಿದೆ, ಕೆಲಸಗಳ ಮೇಲೆ ಆಸಕ್ತಿ ಅನ್ನೋದು ಇರೋದಿಲ್ಲ. ನಾವು ನೋಡಬಹುದು ಇದ್ದಕ್ಕಿದ್ದಂಗೆ ನಮಗೆ ಆ ಥರ ಎಲ್ಲ ಆಗ್ಬಿಡುತ್ತೆ. ಕೆಲಸಗಳ ಮೇಲೆ ನಾವು ಆಸಕ್ತಿ ಇಲ್ಲದೆ ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡ್ಕೊಂಡು ಹಾಗೇ ಇದ್ದುಬಿಡ್ತೀವಿ, ಕೂತ್ಕೊಂಡು ಮಲ್ಕೊಂಡು ಎಲ್ಲ. ಇದನ್ನು ಆಗಾಗ ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ದೃಷ್ಟಿದೋಷಗಳಿಂದ ನರದೃಷ್ಟಿ ಅನ್ನೋದು ಎಷ್ಟು ಇರುತ್ತೆ ಅಂದರೆ ಮನುಷ್ಯನನ್ನು ಯಾವುದೇ ಒಂದು ವಿಚಾರದಲ್ಲೂ ಕೂಡ ಏಳಿಗೆ ಮಾಡದೆ ಅಲ್ಲಲ್ಲೇ ನಮ್ಮನ್ನು ಕಷ್ಟಕ್ಕೆ ಸಿಲುಕಾಕಿಸುವಷ್ಟು ಮಟ್ಟಕ್ಕೆ ಬರುವಂಥ ಶಕ್ತಿ ಇದಕ್ಕಿದೆ. ಅದಕ್ಕೆ ಆಗಾಗ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಮಾಡಿಕೊಂಡಾಗ ಒಂಥರ ಶೈನ್ ಆಗುತ್ತೆ, ನಮ್ಮ ಜೀವನ ಮಾತ್ರ ಸುಂದರವಾಗಿರುತ್ತೆ ಸ್ನೇಹಿತರೆ. ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕಂತಲೇ ನಮ್ಮ ಈ ಒಂದು ಅಡುಗೆ ಮನೆಗಳಲ್ಲಿ ಇರುವಂಥ ವಸ್ತುಗಳನ್ನು ತಗೊಳ್ಳೋದಕ್ಕೆ ಈ ಪರಿಹಾರ ಮಾಡ್ಕೊಳ್ಳಿ. ಸಂಜೆ ಮಾಡ್ಕೊಳ್ಬಹುದು ಈ ಪರಿಹಾರವನ್ನು ನೀವು. ಇದನ್ನು ಈ ಥರ ಕೈಯಲ್ಲಿ ಇಟ್ಕೊಂಡು ದೃಷ್ಟಿ ತೆಗೆದುಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ನೀವು ಈ ಎರಡು ವಿಧಾನ ತಿಳಿಸ್ತೀನಿ. ಈ ಮೂರು ವಸ್ತುಗಳನ್ನು ಕೈಯಲ್ಲಿ ಇಟ್ಕೊಂಡು ಡೈರೆಕ್ಟಾಗಿ ಹಾಗೆ ದೃಷ್ಟಿ ತಗೊಳ್ಬಹುದು. ಅಂದರೆ ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸು ಸುತ್ತಬಹುದು. ಇಲ್ಲಾಂದರೆ ನಾವು ಚೆಲ್ಲುತ್ತೀವಿ ಅಂತ ಹೇಳಿದ್ರೆ ಲೋಟ ಅಥವಾ ಮಗ್ ಇರುತ್ತಲ್ವ, ಅದ್ರ ಒಳಗಡೆ ನೀರನ್ನು ಹಾಕಿಬಿಟ್ಟಿದ್ದೆ ಈ ಮೂರು ವಸ್ತುಗಳನ್ನು ಹಾಕಿ ಕೂಡ ಹಾಗೂ ಕೂಡ ದೃಷ್ಟಿ ತೆಗಿಬೋದು. ಅಂದರೆ ಚೆಲ್ಲಬಾರ್ದು ಅನ್ನೋದಕ್ಕೆ ಈ ಎರಡೂ ವಿಧಾನಗಳಲ್ಲಿ ನಿಮಗೆ ಯಾವುದು ಸೂಕ್ತವಾಗುತ್ತೋ ಆ ಥರ ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಂಡಿದ್ದೆ ನೀವು ಈ ನೀರನ್ನು ಚರಂಡಿಗೆ ಎಸೆದು ಬಿಡಿ, ಅಷ್ಟೇ ಚೆನ್ನಾಗಿರುತ್ತೆ. ಯಾಕಂದರೆ ದೃಷ್ಟಿ ಅನ್ನೋದು ಎಳ್ಕೊಳ್ಳುತ್ತೆ. ಆ ಏನಿರುತ್ತೋ ನೋಡಿ ನೆಗೆಟಿವ್ ಅನ್ನೋದು ನಿಮಿಷದಲ್ಲೇ ಎಳ್ಕೊಂಡ್ಬಿಟ್ಟು ನಿಮಗೆ ಪಾಸಿಟಿವ್ ವೈಬ್ಸನ್ನು ತುಂಬಿಸುವಂಥ ಅತ್ಯದ್ಭುತವಾದ ಶಕ್ತಿ ಇರುತ್ತೆ. ಮಕ್ಕಳೇನಾದರೂ ತುಂಬಾ ಅಳ್ತಾ ಇರ್ತಾರೆ, ಸರಿಯಾಗಿ ನಿಮ್ಮ ಮಾತನ್ನು ಕೇಳೋದಿಲ್ಲ, ದೊಡ್ಡ ಮಕ್ಕಳಾಗಿದ್ದರೂ ಕೂಡ ಅವರು ಜಗಳ ಮಾಡ್ತಾರೆ ಅಥವಾ ಮನೆಯಲ್ಲಿ ಸರಿಯಾಗಿ ಅವರು ಒಂದು ವ್ಯವಹಾರ ನಡೆಸ್ಕೊಳ್ಳೋದಿಲ್ಲ, ಅಂದರೆ ತಂದೆ ತಾಯಿಯ ಬಳಿ ಸರಿಯಾಗಿ ಇರೋದಿಲ್ಲ, ಈ ಥರ ಏನಾದರೂ ಇದ್ದರೂ ಕೂಡ ಅಂತಹ ಮಕ್ಕಳಿಗೂ ಕೂಡ ನೀವು ಇದನ್ನು ತೆಗಿಬೋದು ಬಹುದು. ತುಂಬ ಜನನ ನಾವು ನೋಡ್ತಾ ಇರ್ತೀವಿ, ಹೆಣ್ಮಕ್ಳಾಗಿರಬಹುದು ಗಂಡು ಮಕ್ಕಳಾಗಿರಬಹುದು, ಪೇರೆಂಟ್ಸ್ ಮಾತನ್ನು ಸ್ವಲ್ಪನೂ ಕೂಡ ಕೇಳೋದಿಲ್ಲ, ಮನೆಯಲ್ಲೂ ಕೂಡ ಒಂದು ಡಿಸಿಪ್ಲಿನ್ ಆಗಿರೋದಿಲ್ಲ, ಕೆಲಸ ಮಾಡೋದಿಲ್ಲ, ಓದೋದಿಲ್ಲ, ಯಾವುದ್ರ ಮೇಲೇನೂ ಆಸಕ್ತಿ ಅನ್ನೋದು ಇರೋದಿಲ್ಲ. ಅಂತಹ ಮಕ್ಕಳಿಗೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ದೊಡ್ಡೋರು ಕೂಡ ನಿಮ್ಮ ಮಾತು ಕೇಳದೇ ಇದ್ದಾಗ ಅವ್ರಿಗೂ ಕೂಡ ಯಾರು ಬೇಕಾದರೂ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಇದನ್ನು ಮಾಡಿಕೊಂಡ್ರೆ, ಈ ದಿನ ಪಂಚಮಿ ತಿಥಿ ಇದೆ, ಪುಷ್ಯಮಿ ನಕ್ಷತ್ರ ಎರಡೂ ಕೂಡಿರೋದ್ರಿಂದ ಮಾಡ್ಕೊಂಡು ನೋಡಿ, ತುಂಬ ವರ್ಕ್ ಆಗುತ್ತೆ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.